ತೀರ್ಮಾನಗಳು ಅಚಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಾವು ನೋಡ್ದಂತೆ ನಡೆದಿದ್ದೀವಿ. ನಾವು ರಾಜ್ಯ ಜನರಿಗೆ 5 ಘೋಷಣೆಗಳನ್ನ ಮಾಡಿದ್ವಿ. ಆ 5 ಘೋಷಣೆಗಳನ್ನ ಅನುಷ್ಠಾನ ತಂದಿದ್ದೀವಿ. ಯಾರೋ ಒಬ್ರೊಬ್ರು ಮಾತಾಡಿದ್ರೆ ಅದು ಸರ್ಕಾರದ ಮಾತಲ್ಲ. ಯಾವ ಕಾರಣಕ್ಕೂ ನಾವು 5 ಗ್ಯಾರಂಟಿಗಳನ್ನ ನಿಲ್ಸೋದಿಲ್ಲ, ಅದು ನಮ್ಮ ಬದ್ಧತೆ ಇದೆ. ಇವತ್ತು ಫಂಡ್ಗಳ ಬಗ್ಗೆ ಹೇಳ್ತಾರೆ. ಪ್ರತಿಯೊಬ್ಬ MLAಗಳು ಸುಮಾರು 50 ಕೋಟಿಯಷ್ಟು ಹಣ ಬಿಡುಗಡೆ ಈಗಾಗಲೇ CM ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯದ ಎಲ್ಲಾ ಕಡೆ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ 5 ಗ್ಯಾರಂಟಿಗಳು ಕೊಟ್ಟಿದ್ದಿಲ್ಲ, ಅದು ಯಾರು ಒಬ್ಬ ವ್ಯಕ್ತಿಗೆ ಅಥವಾ ಕಾಂಗ್ರೆಸ್ನ ಕೊಟ್ಟಿದ್ದೀವಾ, ಇಲ್ಲ ಕರ್ನಾಟಕ ಜನತೆ ಕೊಟ್ಟಿದ್ದೀವಾ? ಪ್ರತಿ ತಿಂಗಳ 6-7 ಸಾವಿರಷ್ಟು ಹಣ ಪ್ರತಿಯೊಂದು ಮನೆಗೆ ಹೋಗ್ತಾ ಇದೆ. ಇವತ್ತು ನಾನು ಹೇಳಿ ಶಕ್ತಿ ಕಾರ್ಯಕ್ರಮ, ಅದು ಮಹಿಳಾ ಸಬಲೀಕರಣ ಅಲ್ವಾ? ಒಂದು ಕ್ರಾಂತಿಕಾರಿ ಬದಲಾವಣೆ ಕಾಣ್ತಾ ಇಲ್ಲ ಮಹಿಳೆಯರಿಗೆ. ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರೆ. ಬಿಜಾಪುರದಿಂದ ಬಂದು ತಯಾರು ಮಾಡ್ಕೊಂಡು ಬೆಂಗಳೂರು ಬಂದು ಮಾರ್ತಾರೆ ಮಹಿಳೆಯರು. ಯಾರ ಹಂಗಲ್ಲೂ ಕೂಡ ಇಲ್ಲ ಮಹಿಳೆಯರದು. ಮಹಿಳಾ ಸಬಲೀಕರಣ ಇದು ನಮ್ಮ ಪಕ್ಷದ ಬದ್ಧತೆ. ಇದೇ ಇಂದಿರಾ ಗಾಂಧಿ ಅವರು ಮಾಡ್ತಾ ಇದ್ದಿದ್ದು, ಇದೇ ಸೋನಿಯಾ ಗಾಂಧಿ ಶಕ್ತಿ ಕೊಟ್ಟಿರುವಂಥದ್ದು. ಅದರಿಂದ ಎರಡನೇದು 2,000 ರೂಪಾಯಿ ಕೊಡ್ತಾ ಇದೀವಿ. ಏನ್ ತಪ್ಪು ಮಾಡ್ತಾ ಇದೀವಿ ಮಹಿಳೆಯರಿಗೆ ನಾವು? ಬಿಜೆಪಿ ಕೊಡಂತ ಯೋಗ್ಯತೆ ಇಲ್ಲ, ನಾವು ಕೊಟ್ಟಿದ್ದಕ್ಕೆ ನಮ್ಮಲ್ಲಿ ಟೀಕೆ ಮಾಡ್ತೀರಾ? ಗೃಹ ಜ್ಯೋತಿ ಹೌದು ಕೊಟ್ಟಿದ್ದೀವಿ, 200 ಯೂನಿಟ್ ಅಷ್ಟು ಕೊಡ್ತಾ ಇದ್ದೀವಿ ನಾವು. ಯುವ ನಿಧಿ ಕೊಡ್ತಾ ಇದ್ದೀವಿ, ಅನ್ನಭಾಗ್ಯ, ಯಾವುದೋ ಜಾತಿ ಜನಾಂಗ ಇದೆಯಾ ಅದಕ್ಕೆ? ಒಂದು ವೇಳೆ ಧೈರ್ಯ ಇರಲಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ, ನಾವು ಕೊಟ್ಟು ತಪ್ಪು ಅಂತ ಹೇಳಿದ್ರೆ ಸ್ಟಾಪ್ ಮಾಡಕ್ಕೆ ಹೇಳಿ ಧೈರ್ಯ ಇದೆಯಾ? ಒಂದು ಬಾಯಿ ಸ್ಟೇಟ್ಮೆಂಟ್ ಮಾಡಲಿ, ನೀವು ಕೊಟ್ಟಿದಂತಹ ಏನು 5 ಗಂಟೆಗಳು ನಿಲ್ಲಿಸಿ ಅಂತ ಹೇಳೋಂಥ ಧೈರ್ಯ ಇದೆಯಾ? ಮೋಸಲ್ಲಿ ಕಲ್ಲುವಂತ ಕೆಲಸ ಮಾಡಬೇಡಿ ಬಿಜೆಪಿ ಅವರೇ. ನಮ್ಮ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಯಾವ್ದು ಒಳ್ಳೆ ಕೆಲಸ ಮಾಡ್ತೀವಿ ಅದಕ್ಕೆ ನಮಗೆ ಸಹಕಾರ ಕೊಡಿ. ನಾವೇನಾದ್ರೂ ಸ್ವಲ್ಪ ಹೆಚ್ಚು ತಪ್ಪು ಮಾಡಿದ್ರೆ ನಮ್ಗೆ ಟೀಕೆ ಮಾಡೋಂಥ ಧೈರ್ಯ ನಿಮ್ಗಿದೆ. ಅದನ್ನು ಬಿಟ್ಟು ಅದು ಸರಿ ಇಲ್ಲ, ಕರೆಂಟ್ ಕಡಿಮೆ ಬರ್ತಾ ಇದೆ, ಇದು ಏನ್ರಿ ಇದು? ಒಟ್ಟಾರೆ ನಿಮ್ಗೆ ಧೈರ್ಯ ಇದೆಯಾ ಹೇಳಿ? ಏ ಇಲ್ಲ, ಗ್ಯಾರಂಟಿಗಳು ನಿಲ್ಲಿಸಿ ಅಂತ ಅದು ಹೇಳಕ್ ಧೈರ್ಯ ಇಲ್ಲ. ಅದರಿಂದ ಯಾವ ಗ್ಯಾರಂಟಿಗಳು ನಿಲ್ಲೋದಿಲ್ಲ, ನಮ್ಮ ಬದ್ಧತೆ ಇದೆ. ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಬಂದು ಮತ್ತೆ ಪ್ರಿಯಾಂಕಾ ಗಾಂಧಿ ಬಂದು ಘೋಷಣೆ ಮಾಡುವಂತಹ ಕಾರ್ಯಕ್ರಮ, ಜನರಿಗೆ ಸಂತೋಷ ಆಗಿದ್ದಾರೆ, ಇವತ್ತು ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ. ಅವ್ರಿಗೆ ಇನ್ನ ನಾವು ಯಾವುದೇ ಕಾರಣಕ್ಕೆ ಇನ್ನು ಹೆಚ್ಚು ಕಾರ್ಯಕ್ರಮ ನಾವು ಕೊಡ್ತೀವಿ.
ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀರಿ, ಅದೇ ಕಬ್ಬಿಗೆ 3500 ರೂಪಾಯಿ ಪ್ರತಿ ಟನ್ ಕೊಡೋದಕ್ಕೆ ಕೊಡ್ತಾ ಇಲ್ಲ.
ಏನ್ ಹೇಳಿದ್ರೆ?
ಸರ್ಕಾರ ಸಕ್ಕರೆ ಲಾಬಿಗೆ ಮಣಿತಾ ಇದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ.
ಏನ್ ಹೇಳಿದ್ರೆ?
ಸರ್, ಕಬ್ಬಿನ ಬೆಲೆ ನಿಗದಿ ಮಾಡಿ ಅಂತ 3500 ಬೀದಿಯಲ್ಲಿ ರೈತರು ಕುಂತಾರೆ, ಅದೇ ರೈತರು ಕೊಡ್ತೀವಿ, ಮಹಿಳೆಯರು ಕೊಡ್ತೀವಿ 2000 ರೂಪಾಯಿ ತಿಂಗಳ. ಒಬ್ಬ ಪ್ರತಿ ಟನ್ನಿಗೆ 3500 ಕೊಡ್ತಾ ಇಲ್ಲ ಸರ್ಕಾರ, ಘೋಷಣೆ ಮಾಡ್ತಾ ಇಲ್ಲ.
ಫ್ಯಾಕ್ಟ್ರಿ ಒಳಗೆ ಈಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಫ್ಯಾಕ್ಟರಿ ಬಗ್ಗೆ ಅವರು ಕೂಡ ಆದೇಶ ಕೊಟ್ಟು ನಿರ್ದೇಶನ ಕೂಡ ಕೊಟ್ಟಿದ್ದಾರೆ. ಅದರಿಂದ ಅದು ನಡೆಯುತ್ತೆ. ಈ ಮಹಿಳೆಯರಿಗೆ ನಾವು ಕೊಟ್ಟಂತಹ 2,000 ರೂಪಾಯಿ ಇಡೀ ಮಹಿಳೆ ಒಂದು ಯಜಮಾನಿಗೆ ನಾವು ಕೊಟ್ಟಂತಹ ಒಂದು ಶಕ್ತಿ, ಇದು ನಮ್ಮ ಬದ್ಧತೆ ನಾವು ಹೇಳಿದ್ವಿ, ಕೊಟ್ಟಿದ್ವಿ. ಇದು ಬೇರೆ ಬೇರೆ ವಿಚಾರ ಈ ಸ್ವೀಕಾರದ ಬಗ್ಗೆ ನಮ್ಮ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಈಗ ಕೇಂದ್ರ ಸರ್ಕಾರ ಉದ್ಯೋಗ ಕೊಡ್ತಾ ಇಲ್ಲ ಅಂತಕ್ಕಂಥ ತಮ್ಮ ಆರೋಪ ಇದೆ. ರಾಜ್ಯ ಸರ್ಕಾರವು ಕೂಡ ಇಲ್ಲಿ ಸಾಕಷ್ಟು ಉದ್ಯೋಗಗಳು ಇದ್ರೂ ಕೂಡ, ಖಾಲಿ ಹುದ್ದೆಗಳು ಇದ್ರೂ ಕೂಡ ರಾಜ್ಯ ಸರ್ಕಾರ ಯಾಕೆ ಈ ನಿಟ್ಟಿನಲ್ಲಿ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇಲ್ಲ?
ನಾವು ಮಾಡ್ತಾ ಇದ್ದೀವಿ.
ವಿದ್ಯಾರ್ಥಿಗಳು ಇಲ್ಲಿ ನೋಡ್ತಾ ಇದ್ದಾರೆ.
ಹೌದು, ಅದು ಧಾರವಾಡದಲ್ಲಿ ಪ್ರತಿಭಟನೆ ಮಾಡೋದು ಅದು ಗೊತ್ತಿದೆ ನನಗೆ. ಅದಕ್ಕೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಸ್ವಲ್ಪ ರಿಸರ್ವೇಷನ್ ಮಟ್ಟದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಅದು ಸರಿ ಮಾಡಿದ್ದು ಕೊಡ್ತೀವಿ. ನಮ್ಮಲ್ಲಿ ಎಷ್ಟು ಮಾಡೋ ಸಾಧ್ಯತೆ ಇದೆ ನಾವು ರಾಜ್ಯ ಸರ್ಕಾರ ಮಾಡ್ತಾ ಇದ್ದೀವಿ. ಆದರೆ ನಾವು ಮಾಡಿದ್ದೀವಿ, ಆ ಮಾಹಿತಿ ನಾನು ತಂದಿಲ್ಲ, ನಾನು ಕೊಡ್ತಾ ಇದ್ದೀನಿ ನಿಮಗೆ. ಆದರೆ ನಾವು ಮಾಡಿದ್ವಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಅದು ಯಾವಾಗ ಅಂತ
ಅಲ್ಲ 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 ಇಲ್ಲ ಇಲ್ಲ, ನಮ್ಮ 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 ಪ್ರಾಮಾಣಿಕತೆ, ನಮ್ಮ ಬದ್ಧತೆಗೆ ನೀವು ಯಾವತ್ತೂ ಶಂಕೆ ಮಾಡಕ್ಕೆ ಹೋಗ್ಬೇಡಿ. ನಾವು ಮಾಡ್ತಾನೆ ಇದ್ದೀವಿ. ಮೊನ್ನೆ ಹುಬ್ಳಿ ಧಾರವಾಡದಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಆಯ್ತು, ಗೊತ್ತು ನನಗೆ, ನನ್ನ ಕ್ಷೇತ್ರ ಅದು. ಅಂದ್ರೆ ವಿಜಯನಗರ ಆಯ್ತು.
ನಿನ್ನೆ ವಿಜಯಪುರದಲ್ಲೂ ಆಯ್ತು.
ಸೊ
ಸಮಸ್ಯೆ ಏನಾಗೈತೆ ಅಂದ್ರೆ ವಯೋಮಿತಿ ಸಮಸ್ಯೆ ಇದೆ.
ಆ ವಯೋಮಿತಿ ಸಮಸ್ಯೆ ಬಂದಿದೆ.
ಒಂದೊಂದು ದಿನವೂ ಕೂಡ ಆ ನಿರುದ್ಯೋಗಿ ಪರಿಸ್ಥಿತಿ ಅದನ್ನ ಅದು ಹೇಳಕ್ ಆಗದೆ
ಹೌದು, ನನ್ಗೆ ಅರ್ಥ ಆಗತ್ತೆ, ನನ್ಗೆ ಡೆಫಿನೆಟ್ಲಿ ಅರ್ಥ ಆಗತ್ತೆ. ಅದನ್ನು ಕೂಡಲೇ ಮುಖ್ಯಮಂತ್ರಿ ಗಮನಕ್ಕೆ ತಂದು ಆದಷ್ಟು ಬೇಗ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು.
ಸಾಹೇಬ್ರ, ಈ communal harmony is the need of hour. ತಮ್ಮ ಎರಡು ಕಾರ್ಯಕ್ರಮ ನಾನು ನೋಡಿದ್ದೀನಿ, ಸೂಫಿ ಸಂತರ ಕಾನ್ಫರೆನ್ಸ್ ಒಳ್ಳೆ ಸಕ್ಸಸ್ ಆದ. ಬಿಜಾಪುರದಲ್ಲಿ ಅವಶ್ಯಕತೆ ಅದ ಅದು. ಅದ್ರ ಬಗ್ಗೆ ತಾವು ಯಾವಾಗ ಮಾಡ್ತಾರೆ ಇಲ್ಲಿ?
ಇದ್ರ ಬಗ್ಗೆ ಬಹುಶಃ ಇದೊಂದು ನೆಕ್ಸ್ಟ್ ಬಸವ ಕಲ್ಯಾಣದಲ್ಲಿ ಮಾಡ್ತಾ ಇದ್ದೀವಿ 7ನೇ ತಾರೀಕು ಡಿಸೆಂಬರ್. ಅದಾದ ನಂತರ ಬಿಜಾಪುರ ಕೂಡ ನಾವು ಮಾಡ್ತೀವಿ.
ಏನು ರೂಪುರೇಷೆ ಏನದ ಅದು?
ಆ ಕಾರ್ಯಕ್ರಮದಲ್ಲಿ ನಾವು ಹುಬ್ಳಿಯಲ್ಲಿ ಮಾಡಿದ್ವಿ, ನಮ್ಮ ಕೊಪ್ಪಳದಲ್ಲಿ ಕೂಡ ಮಾಡಿದ್ವಿ. ನಾವು ಅದು ಸೂಫಿ ಸಂತರ ಸಮಾವೇಶ ಮೂಲಕ ಆ ಕಾರ್ಯಕ್ರಮ ಅಂತ ಹೇಳಿದ್ರೆ, ನಮ್ಮ ನಾಡು ಶಾಂತಿಯ ನಾಡು, ಅದರಲ್ಲಿ ಸೂಫಿಗಳ ಸಂತರ ದೊಡ್ಡ ಇತಿಹಾಸ ಇದೆ. ಅದರ ಮೂಲಕ ಪ್ರತಿಯೊಬ್ಬರು ಕೂಡ ನಾವೊಂದು ಅಂತ ಆ ಭಾವನೆ ಇಟ್ಕೊಂಡು ಹೋಗುವಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಸ್ವಾಮಿಗಳು ಮತ್ತು ನಮ್ಮ ಧರ್ಮಗುರುಗಳು ಇಬ್ಬರೂ ಸೇರಿ ಮಾನವೀಯತೆ ದೃಷ್ಟಿಯಿಂದ ಎಲ್ಲ ಜೊತೆಗೆ ಬಾಳಬೇಕು, ಬದುಕಬೇಕು, ನೂರಾರು ವರ್ಷಗಳಿಂದ ನಾವು ಜೊತೆಗಿದ್ವಿ, ಅದೇ ರೀತಿ ಇರ್ಬೇಕಂತ ಒಂದು ಸಂದೇಶ ಇದೆಲ್ಲ, ಅದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಆಗಿದ್ದೀವಿ. ಬಿಜಾಪುರಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಡೇಟ್ ಅನ್ನು ಮುಂದೆ ಅನೌನ್ಸ್ ಮಾಡ್ತೀವಿ.
ಈಗ ಸಿಚುವೇಶನ್ ಆಸ್ ಬಿಜಾಪುರದ ಬೇರೆ ಅದ. ಕರ್ನಾಟಕ ನೋಡಿದ್ರೆ ಕಮ್ಯುನಲ್ ಫೋರ್ಸಸ್ ಭಾಳ ಇದು ಮೊನಪಲಿ ಆಗಿದೆ. ಈಗ ತಾವು ನಿಮ್ಮ ತಮ್ಮ ಗೌರ್ಮೆಂಟು ಅದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂಡಿಲ್ಲ. ಪರ್ಟಿಕ್ಯುಲರ್ಲಿ ನಮ್ಮ ಬಿಜಾಪುರದ ಇದು ಈ ಥರ ಸಿಚುವೇಶನ್ದಲ್ಲಿ ತಾವು ಮೈನಾರಿಟಿ MLA ಆಗಲಿ, ಮಿನಿಸ್ಟರ್ ಆಗಲಿ, ಬರೀ ಎಲ್ಲರೂ ಎಲ್ಲ ಕಂಡಮ್ ಮಾಡ್ತಾರೆ, ಹೋಗ್ತಾರೆ, ಬರ್ತಾರೆ. ಆ ಪರ್ಮನೆಂಟ್ ಸೊಲ್ಯೂಷನ್ ಏನಿಲ್ಲ ಅಲ್ಲ. ಇಲ್ಲ, ಇದರಿಂದ ಕುಂಠಿತ ಆಗ್ಯದ ಬಿಜಾಪುರ ಜಿಲ್ಲೆದು, ಬಿಜಾಪುರ ಸಿಟಿದು ಡೆವಲಪ್ಮೆಂಟು. ಮತ್ತು ಕಮ್ಯುನಲ್ ವಾತಾವರಣ ಇಲ್ಲ, ಕಮ್ಯುನಲ್ ಫೀಲಿಂಗ್ಸ್ ಭಾಳ ಅದಾವ. ಇಂಥ ಸಿಚುವೇಶನ್ದಾಗ ತಾವು ಆ್ಯಸ್ ಎ MLC ಆಗಲಿ, ತಮ್ಮ ಕಲೀಗ್ಸ್ ಮುಖಾಂತರ, ತಮ್ಮ ಮಿನಿಸ್ಟರ್ ಮುಖಾಂತರ ಏನು ಆ್ಯಕ್ಷನ್ನೇ ಇಲ್ಲಲ್ಲ ಬಿಜಾಪುರದಲ್ಲಿ.
ಇಷ್ಟು ಮಾತ್ರ ಹೇಳಬಲ್ಲೆ, ನಮ್ಮ ಸರ್ಕಾರದಲ್ಲಿ ನಮ್ಮ ಬದ್ಧತೆ ಇದೆ. ಯಾರು ತಪ್ಪು ಮಾಡೋದು ಕೂಡ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕಂತ ಈಗಾಗಲೇ ಹೇಳಿದ್ದೀವಿ. ಯಾರು ತಪ್ಪು ಮಾಡೋದು ಕೂಡ ಅಂತ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಅದರಿಂದ ನಾವು ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬಾಳಬೇಕು. ನೆಮ್ಮದಿಯಿಂದ ಅಂದ್ರೆ ಅಭಿವೃದ್ಧಿ ಆಗತ್ತೆ. ಅದರಿಂದ ಇಂತಹ ರಾಜ್ಯದಲ್ಲಿ ಯಾವ ಘಟನೆ ಆದ್ರೂ ಕೂಡ ಅದರಲ್ಲಿ ಯಾರು ಶಾಮೀಲಾಗ್ತಾರೆ ಅವ್ರ ಮೇಲೆ ಕಾನೂನು ರೀತಿಯಿಂದ ನಮ್ಮ ಕ್ರಮ ತಗೊಳ್ತೀವಿ. ಅದು ನಮ್ಮ ಸರ್ಕಾರದ ಬದ್ಧತೆ.
ಅದು ಲಕ್ಷಣ ಕಾಣಿಸೋದಿಲ್ಲ. ಕರಮ್ದು ಕಾನೂನು ಕರಮ್ದು ಲಕ್ಷಣ ಕಾಣಿಸೋದಿಲ್ಲ ಇಲ್ಲಿ. ಏನ್ ಬೇಕಾದ್ ಮಾತಾಡ್ತಾರ, ಅವ್ರಿಗೆ ಫ್ರೀ ಹ್ಯಾಂಡ್ ಅದ.
ಆಕ್ಚುಲ್ ಬಾಕಿದವ್ರಿಗೆ ನಾವು ಕುಲ್ಲ ಕುಲ್ಲ ತಿರುಗಾಡಕತ್ತಾರ. ಸಣ್ಣ ಸಣ್ಣ ಪುಟ್ಟ ಏನ್ ಮಾಡಿದಾರ ಅವ್ರಿಗೆ ಜೈಲ್ದಾಗ ಹಾಕ್ತೀರಿ ನೀವು. ಏನಂತದ ಅರ್ಥ?
ಈ ವಿಚಾರವನ್ನ ಮಾನ್ಯ ಗೃಹ ಸಚಿವರ ಗಮನಕ್ಕೆ ತರ್ತೀನಿ ಅಂತ ಹೇಳಿ.
ಗೃಹ ಸಚಿವರಿಗೆ ಒಂದು ಮೀಟಿಂಗ್ನೂ ಆಯ್ತು ಇಲ್ಲಿ, ನೀವು ಹೋಗಿದ್ರಿ ಇಲ್ಲಿ ಬೆಂಗಳೂರಿಗೆ, ಅಲ್ಲಿ ವಿದೌಟ್
ಅಂದ್ರೆ ಅವ್ರು ಹೇಳ್ತಾ ಇರೋದು ಏನಂದ್ರೆ, ಕಂಪ್ಲೀಟ್ ಆಗಿ ಇಲ್ಲಿ ಯಾರು ಬೇಕಾದ್ರೂ ಯಾವುದೇ ಧರ್ಮದ ಮೇಲೆ ಹೆಂಗ್ ಬೇಕಾದ್ರೂ ಮಾತಾಡ್ತಾ ಇದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೊಳ್ತಕ್ಕಂತ ಕಾರ್ಯ ಗೃಹ ಇಲಾಖೆಯಿಂದ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಆರೋಪ ಇದೆ.
ಅದಕ್ಕೆ ಹೇಳಿದೆ, ಮತ್ತೆ ನಾನು ಗೃಹ ಸಚಿವರ ಗಮನಕ್ಕೆ ತರ್ತೀನಿ, ಮತ್ತೆ ನಾನು ಅದನ್ನು ಹೇಳ್ತೀನಿ. ನಿರ್ದಾಕ್ಷಿಣ್ಯ ಯಾರು ಕೂಡ ತಪ್ಪು ಮಾಡೋದು ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ತೀವಿ. ನೀವು ಹೇಳೋದು ಮಾಹಿತಿಗಳನ್ನ ಅದನ್ನು ದಯವಿಟ್ಟು ನಾನು ಅಯ್ಯೋ ನಮ್ಮ ಗೃಹ ಸಚಿವರಿಗೆ, ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ.
ಸರ್, ತಾವು ಧಾರವಾಡ ಜಿಲ್ಲೆಯಿಂದ ಬರ್ತಿಲ್ಲ. ಈಗ ಉತ್ತರ ಕರ್ನಾಟಕದಲ್ಲಿ ಮತ್ತೆ ಇನ್ನೊಂದು ಒಂದ್ ಸಾರಿ ಮೊನ್ನೆ ಬೇಡಿಕೆ ಇಟ್ಟದ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಕತ್ತಿಲ್ಲ ನಮ್ಗೆ, ಹಂಗಾಗಿ ಉತ್ತರ ಕರ್ನಾಟಕ ಸಪ್ರೇಟ್ ರಾಜ್ಯ ಮಾಡಿ ಅನ್ನುವಂತ ಹಗಲೆಲ್ಲ ಬರೋ ಬೇಡ, ಯಾಕಂದ್ರೆ ಉತ್ತರ ಕರ್ನಾಟಕಕ್ಕೆ ಸಾಮಾನ್ಯವಾಗಿ ಅನ್ಯಾಯ ಆಗ್ತಿದೆ ಅನ್ನೋಂತ ಕೂಗು ಮೊದಲಿಂದ ಕೇಳಿ ಬರ್ತೈತೆ. ಹಂಗಾಗಿ ಇದನ್ನ ಈ ಸರಿಪಡಿಸಕ್ಕೆ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕ ಭಾಗಕ್ಕೂ ಅದೇ ನ್ಯಾಯ ಸಿಗಬೇಕು, ಸೆಂಟ್ರಲ್ ಸಿಗಬೇಕು ಅನ್ನೋಂಥದ್ದು ಏನಾಗಿದೆ? ಯಾಕಂದ್ರೆ ಮೊನ್ನೆನೇ ನಮ್ಮ ಕಾಗೆ ಅವರೇ ಹೇಳಿದಾರೆ ಉತ್ತರ ಕರ್ನಾಟಕ ಸಪ್ರೇಟ್ ಆಗ್ಬೇಡ್ರಿ.
ಅಗೇನ್ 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 ಕ್ಲಿಯರ್ ಆಗ್ಯದ ಇಶ್ಯೂ ಅದು.
ನೋಡಿ, ನಾವು ಕಾಂಗ್ರೆಸ್ನ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೆಲವು ವೈಯಕ್ತಿಕ ಅಭಿಪ್ರಾಯ ಹೇಳ್ತಾರೆ, ಆದರೆ ನಮ್ಮ ಸರ್ಕಾರ ನಮ್ಮ ಪಕ್ಷದ ನಾವು ಒಟ್ಟಾಗಿ ರಾಜ್ಯ ಇರಬೇಕು. ತಪ್ಪುಗಳಿದ್ರೆ ಸರಿ ಮಾಡೋಂತಹ ಕೆಲಸ ಮಾಡಬೇಕು. ರಾಜ್ಯವನ್ನು ಡಿವೈಡ್ ಮಾಡೋಂತಹ ಯಾರು ಕೂಡ ಹೇಳಿಕೆ ಕೊಡಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ. ನಿಮ್ಗೆ ಗೊತ್ತಿದೆ, ಆರ್ಟಿಕಲ್ 371J ತಂದು ಆ ಭಾಗದಲ್ಲಿ ಸಾಕಷ್ಟು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ಬೋದು, ಅದಕ್ಕೆ ಸರಿ ಮಾಡ್ಬೋದು. ಅದಕ್ಕೆ ಬಿಟ್ಟು ಬೇರೆ ರಾಜ್ಯ ಕೇಳೋದು ಸರಿಯಲ್ಲ ಅಂತ ನನ್ನ ಭಾವನೆ.
ಸರ್, ಇನ್ನೊಂದು ಇಲ್ಲ
ಈಗ ಜೈಲಲ್ಲಿ ಶಂಕಿತ ಉಗ್ರರು ಮೊಬೈಲ್ ಬಳಕೆಯನ್ನ ಇದು ಯಾವ ರೀತಿ ನೀವು
ಅದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಈಗಾಗಲೇ ಸಾಕಷ್ಟು ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ನಮ್ಮಲ್ಲಿ ವಿಶ್ವಾಸ ಇಡಿ, ಮುಂದಿನ ಇಂಥ ಘಟನೆಗಳು ಆಗೋದಿಲ್ಲ.
ಸರ್, ನಮಗೆ ಟೈಮ್ ಇದ್ರೆ ಇಲ್ಲಿ ದೌಲತ್ ಕೋಟೆ ಅಂತ ಶಾಲೆ ಅದ, 1.5 ವರ್ಷ ಆಯ್ತು.
ಹಾ
ಒಂದು ಇಬ್ರು ಇದು ಇಂಜೂರ್ಡ್ ಆಗಿದ್ರು ಸ್ಟೂಡೆಂಟ್ಸ್, ಡಿಲ್ಯಾಪಿಟೇಟೆಡ್ ಕಂಡೀಷನ್ದಾಗ ಅದ ಸ್ಕೂಲ್.
ಮಕ್ಕಳು. ಹ್ಮ್ ಹ್ಮ್
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಯ್ತು ಬಿಜಾಪುರದ.
ಇಲ್ಲಿ ಬಿಜಾಪುರ.
ಈಗ ಉರ್ದು ಶಾಲೆ ಹೆಸರನ್ನ
ಹೇಳ್ರಿ ಸರ್, ಎಲ್ಲ ಕೇಳ್ರಿ ಒಂದ್ ನಿಮಿಷ ಹೇಳಿ.
ಹಾ.
ಅದು 1.5 ವರ್ಷ ಆಯ್ತು, ಡಿಪಾರ್ಟ್ಮೆಂಟ್ದವರು ನೋಡಿದ್ರು, ಅದು ಇದು ಕಂಡೀಷನ್ದಾಗ ಇಲ್ಲ ಅಂತ ಡಿಪಿಡಬ್ಲ್ಯೂದವರು ಅದು ಇದಕ್ಕೆ ಉಪಯೋಗ ಇಲ್ಲ ಅಂತ ಪೂರಿ ಎಂಟೈರ್ ಬಿಲ್ಡಿಂಗ್ ಡಿಮಾಲಿಷ್ ಮಾಡಿದ್ರು. ಎಲ್ಲಾರು ಆಯ್ತು. ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಬಂದು ಹೋದ್ರು ಅಲ್ಲಿ.
ಹ್ಮ್
ಸೋ ಫಾರ್ ನೋ ಆಕ್ಷನ್. ತಮ್ಮ ದಯವಿಟ್ಟು ತಮ್ಮದು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ರು, ನಿನ್ನೆ ಮೊನ್ನೆ ಅವರು.
ಹ್ಮ್
ಒಂದು ಟೈಮ್ ಇದ್ರೆ ಅಧ್ಯಕ್ಷರು ನಮ್ಮ ಮೈನಾರಿಟಿ ಅವರು ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಕರ್ಕೊಂಡು ಹೋಗಿ ತಮ್ಮ ನೋಡಿದ್ರೆ ಒಳ್ಳೇದಾಗ್ತದ್ರಿ.
ನಾನು ಹೋಗಿ ನೋಡಿ ಬರ್ತೇನೆ.
ಇಲ್ಲ ಇವತ್ತು ಯಾಕಂದ್ರೆ ಬರ್ನಿಂಗ್ ಇಶ್ಯೂ ಅದ ಅದು, ಅವ್ರಿಗೆ
ಎಲ್ಲಿ ಬರ್ತದೆ? ಹತ್ರ ಬರ್ತದೆ.
ಏನಾಗಿದೆ ಅಂದ್ರೆ ಉರ್ದು ಶಾಲೆಯ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ
ಗೊತ್ತದ.
100 ವರ್ಷದಿಂದ ಹೆಚ್ಚಿದೆ ಸರ್.
ಆಗಲಾರ್ದಂತಹ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಬಂದು ನಿರ್ಮಾಣ ಆಗಿದೆ ಅನ್ನೋ ಪ್ರಶ್ನೆ ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ ಸರ್.
ಆಗ್ಬೋದು. ನಾನು ಹೋಗ್ಬಿಟ್ಟು ನೋಡಿ ಬರ್ತೀನಿ.
ಹೋಗ್ ಬರ್ರಿ, ಟೈಮ್ ಅದ ನಿಮ್ಗೆ.
ನಾನು ಹೋಗ್ಬರ್ತೀನಿ, ಹೋಗ್ಬರ್ತೀನಿ.
ನೋಡಿದ್ರೆ ನಿಮ್ಮ MLA ಫಂಡ್ದಿಂದ ಇಲ್ಲಿ ನಾಲ್ಕೈದು ಇದು ಕ್ಲಾಸ್ ರೂಮ್ ಕನ್ಸ್ಟ್ರಕ್ಟ್ ಮಾಡಿದ ಪ್ರಾಬ್ಲಮ್ ಸಾಲ್ವ್ ಆಗ್ತದ. ಅಷ್ಟು ಮಾಡೋಕ್ಕಾಗಿಲ್ಲ ಇದು ಡಿಸ್ಟಿಕ್ DDP ಆದವ್ರಿಗೆ ಇಲ್ಲಿ ಬಿಜಾಪುರದಾಗ.
ನಾನು ಮಾತಾಡ್ತೀನಿ, ನಾನು ಮಾತಾಡ ಯಾರು DDPಗೆ ಅಲ್ಲ ಅಲ್ಲ ಅಲ್ಲ, ಏ ಅವ್ರಿಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿ.
ದಯಮಾಡಿ ಹೋಗ್ರಿ ಸರ್. DD ಇಲ್ಲ, ತಾವು DDP ಕರ್ಕೊಂಡು ಹೋಗ್ರಿ ಅಂತ. ಇಲ್ಲ, DDP ಕರ್ಕೊಂಡು ಹೋಗ್ರಿ.
ಏ DDP ಬರಕ್ಕೆ ಹೇಳಿ.
DDPಗೆ ಕರ್ಕೊಂಡು ಹೋಗಿದ್ರೆ ಒಳ್ಳೇದಾಗ್ತದೆ.
ಅವ್ರು ಲೈಸನ್ ಆಫೀಸರ್ ಇದ್ದಾನೆ, ಲೈಸನ್ ಆಫೀಸರ್ಗೆ ಹೇಳಿ ಅಲ್ಲಿ DDPI ಬರಬೇಕು, ಅಲ್ಲಿ ನಾನು ವಿಸಿಟ್ ಮಾಡ್ತೇನೆ ಹೇಳಿ.
ದೌಲತ್ ಕೋಟೆ ಸ್ಕೂಲ್ ಅಂತ ಹೇಳ್ರಿ.
ಎಷ್ಟು ಗಂಟೆಗೆ ಅದು? 3 ಗಂಟೆಗೆ ಬರ್ತೀನಿ ಹೇಳಿ.
Daulat Kote school, Daulat Kote school, Daulat Kote.
ಯಾವ ಸ್ಕೂಲು? Dawal ಕೋಟಿ. DCಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿ.
ಸರ್, ಈಗ ಮುಂದಿನ ಏನು
ಒಂದು ನಿಮಿಷ, DCಗೆ ಇನ್ಫಾರ್ಮ್ 3 ಗಂಟೆಗೆ ನಾನು ವಿಸಿಟ್ ಮಾಡ್ತೇನೆ ಹೇಳಿ. ಅವರು DDPIಗೆ ಬರಕ್ಕೆ ಹೇಳಕ್ಕೆ ಹೇಳಿ. ಅವ್ರು ಬರಲಿಲ್ಲ ಅಂದ್ರೆ ಅವ್ನಿಗೆ ಸಸ್ಪೆಂಡ್ ಮಾಡ್ತೀನಿ ಹೇಳಿ.
ಸರ್, ಈಗ CM ಬದಲಾವಣೆ ಚರ್ಚೆ, ನವೆಂಬರ್ ಕ್ರಾಂತಿ ಅಂದ್ರು, ಸೆಪ್ಟೆಂಬರ್ ಕ್ರಾಂತಿ ಅಂದ್ರು, ಈಗ ಸಂಕ್ರಾಂತಿ ಕ್ರಾಂತಿ.
ಹೆಸರು ಕಳಿಸಿ. ಏನೋ ಏನು ಹೇಳಿದ್ರಿ? ಇಲ್ಲ, ಅದು ಕ್ವಶನ್.
ಸರ್, ಈಗ ಬದಲಾವಣೆ.
ಆ ಪ್ರಶ್ನೆಗೆ ನನಗೆ ಕೇಳಿಸ್ತಾನೆ ಇಲ್ಲ.
ಯಾಕೆ ಸಾಧ್ಯನೇ ಇಲ್ಲ.
ಅಲ್ಲ, ನಾನು ಕೇಳಿಸ್ತಾನೆ ಇಲ್ಲ, ಬೇರೆ ಪ್ರಶ್ನೆ ಕೇಳಿ.
You are one of the aspirant for ministry. ನಮಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ?
ಈಗ ಹೇಳ್ತೀನಿ ಬಿಡಿ. ಅಲ್ಲ, ನೀವು ಫಸ್ಟ್ ಪ್ರಶ್ನೆ ಕೇಳಿ ಉತ್ತರ ನನ್ನ ಹತ್ರ ಇಲ್ಲ, ಅದು ಕೇಳಿಸೋದು ಇಲ್ಲ. ಈ 2 ವರ್ಷ ಕಳೀತಾ ಇದೆ ನಮ್ಮ ಸರ್ಕಾರದ, ಒಂದು ಚಿಂತನೆ ನಡೀತಾ ಇದೆ. ಏ ಫೋನ್ ಆಮೇಲೆ ಒಂದು ಚಿಂತನೆ ನಡೀತಾ ಇದೆ. ಏನಂತ ಹೇಳಿದ್ರೆ, ಈ 2 ವರ್ಷ ಆದ್ಮೇಲೆ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ನಿಯೋಜನೆ ಮಾಡಿ ಮುಂದಿನ ಚುನಾವಣೆ ತಯಾರಿಗೆ ಅವ್ರನ್ನ ಬಳಕೆ ಮಾಡ್ಬೇಕಂತ ಒಂದು ಚಿಂತನೆ ಹೈಕಮಾಂಡಲ್ಲೂ ಮತ್ತೆ ಇಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಅದರಿಂದ ಈ ನವೆಂಬರ್ 2 ವರ್ಷ ಆದ್ಮೇಲೆ ಈ 20ಕ್ಕೆ 2 ವರ್ಷ ಆಗತ್ತೆ. ಅದಾದ್ಮೇಲೆ ಕೆಲವು ಮಂತ್ರಿಗಳನ್ನ ಮಾಡಿಬಿಟ್ಟು ಹೊಸೊಬ್ಬರನ್ನ ಮಂತ್ರಿ ಮಾಡುವಂತಹ ಚಿಂತೆ ನಡೀತಾ ಇದೆ. ಅಂತಿಮವಾಗಿ ಮುಖ್ಯಮಂತ್ರಿ ಮತ್ತೆ AICC ತೀರ್ಮಾನ ತಗೊಳುತ್ತೆ.
ಆ ಲಿಸ್ಟಲ್ಲಿ ನೀವು ಇದ್ದೀರಾ
ಕಾಲಗರ್ಭದಲ್ಲಿ ಏನೇನು ಅಡಗಿರ್ತು ಯಾರಿಗೂ ಗೊತ್ತಿಲ್ಲ.
ಅಂದ್ರೆ ಇದೇ ಒಂದು ಹೋಪ್ ಇದೆ ಸರ್.
ಹೋಪಲ್ಲ 2023ರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಸುಮಾರು 3 ವರ್ಷ ದುಡಿದಿದ್ದೀವಿ. ಸನ್ಮಾನ್ಯ DK Shivakumar ಅಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷ. 23 ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 4 ವರ್ಕಿಂಗ್ ಪ್ರೆಸಿಡೆಂಟ್ನ ಮಂತ್ರಿಗಳು ಮಾಡ್ಬೇಕಂತ ಚರ್ಚೆ ನಡೀತಾ ಇತ್ತು. ಆದ್ರೆ 3 ಜನ ಮಾತ್ರ ಮಾಡೋದು ನನ್ನನ್ನು ಬಿಟ್ಬಿಟ್ರು. ಅದು ಯಾಕೆ ಬಿಟ್ರು ಅಂತ ಇವತ್ತು ನನ್ಗೆ ಗೊತ್ತಿಲ್ಲ. ನಾನು working president general administration organisation ಇದ್ದೆ. ನಾನು 3 ವರ್ಷ ಪ್ರಾಮಾಣಿಕವಾಗಿ ನಾವು ಸರ್ಕಾರ ವಿರುದ್ಧ ಹೋರಾಟ ಮಾಡಿದ್ವಿ. ಆದರೆ ಅವಕಾಶ ಸಿಗ್ಲಿಲ್ಲ. ಅದೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಸಂಪುಟ ಪೊಸಿಷನಲ್ಲಿ ನನಗೆ ಸಚಿವ ಅಂತ ಅವಕಾಶ ಸಿಗ್ಬೋದು ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. 44 ವರ್ಷ ಪಕ್ಷಕ್ಕಾಗಿ ದುಡಿದಿದ್ದೀನಿ.
ಈ ಸರ್ಕಾರ ಅಧಿಕಾರ ಬರುವ ಹಿನ್ನೆಲೆಯಲ್ಲಿ ನಮ್ಮಂಥವ್ರ ಪಾತ್ರ ಕೂಡ ಇದೆ. ಅದರಿಂದ ವರಿಷ್ಠರು ಈ ಸಲ ಹಾಗೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಸಲ ಅವಕಾಶ ಮಾಡಿಕೊಡ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ಕೇಂದ್ರಕ್ಕೆ ಮನವರಿಕೆ ಮಾಡಿಕೊಡ್ತೇವೆ.
ಏನು ಅದಕ್ಕಲ್ಲ, ಕೇಂದ್ರಕ್ಕೆ ನಮ್ಮ AICC ಎಲ್ಲ ಗೊತ್ತಿದೆ. ಅದರಿಂದ ಅದೇನು ಹಕ್ಕೊತ್ತಾಯ ಅಲ್ಲ, ನಮ್ಮ ಏನು ಕೆಲಸ ಮಾಡಿದ್ದೀವಿ ಅದಕ್ಕೆ ಪ್ರಾಮುಖ್ಯತೆ ಸಿಗಬೇಕು ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಬರುವಾಗ ಆಗ್ಬೋದು ಅಂತ ವಿಶ್ವಾಸ ಇದೆ, ಮುಖಂಡರುಗಳ ಮೇಲೆ ನಂಬಿಕೆ ಇದೆ.
ಚಾಲು ಇರ್ತದೆ ಸರ್, ಬೇಡ.
ಹಂಗೇನ 20 20 2.5 2.5 ವರ್ಷ ಆಗಿತ್ತ ಸರ್.
ಏನಾರ ಚರ್ಚೆ ಆಗಿತ್ತ? ಏನಿಲ್ಲ, ಚರ್ಚೆ ಆಗಿತ್ತ ಅಂತ
ಯಾವ ಚರ್ಚೆ?
20 ಕೋಟಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಈ ತರ ಹಂಚಿಕೆ ಆಗ್ಬೇಕು ಅಂತ ಏನಾದ್ರು ಒಳ ಚರ್ಚೆ ಆಗಿತ್ತು?
ಈಗಾಗಲೇ ಹೈಕಮಾಂಡ್ ಹೇಳಿದ್ದಾರೆ ಅದ್ರ ಬಗ್ಗೆ ಯಾರು ಮಾತಾಡಬಾರ್ದು ಅಂತ. ಗ್ಯಾಗ್ ಆರ್ಡರ್ ಇದೆ.
ಪ್ಲಸ್.
ಹೌದು.